ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತಾ ಡಿಸೈನ್ಸ್ಗೆ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ವುಲ್ಲನ್ ವರ್ಕ್ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಅಂತ. ತುಂಬ ಜನ ವುಲ್ಲನ್ ವರ್ಕ್ ಮಾಡೋದು ಹೇಳ್ಕೊಡಿ ಅಂತ ಕಮೆಂಟ್ ಮಾಡಿದ್ದೀರಾ, ತುಂಬ ಸಜೆಸ್ಟ್ ಮಾಡಿದ್ದೀರಾ, ವುಲ್ಲನ್ ವರ್ಕ್ ಬೆ ಹೇಳ್ಕೊಡಿ, woollen shawl ಹೇಳ್ಕೊಡಿ ಅಂತ. ಅದಕ್ಕೆ ಇವತ್ತು ವುಲ್ಲನ್ ವರ್ಕ್ ಮಾಡ್ತಾ ಇದ್ದೀನಿ. ಇದು ಸ್ಕ್ವೇರ್ ಶೇಪ್ನ ಸ್ಕ್ವೇರ್ ಶೇಪ್ ಬರುತ್ತೆ. ಇದು ಸ್ಕ್ವೇರ್ ಶೇಪ್ನ ಶಾಲ್ ಅಂತ ಹೇಳ್ಬೋದು, ಟೇಬಲ್ ಕ್ಲಾತ್ ಹೇಳ್ಬೋದು, ಅಥವಾ ಏನಾದರೂ ವಸ್ತುಗಳಿದ್ರೆ ಅದಕ್ಕೆ ಕವರ್ ಮಾಡ್ಕೋಬೋದು. ಶೋಗೆ ಮನೇಲಿ ಚೆನ್ನಾಗಿ ಕಾಣಿಸುತ್ತೆ ಇದು. ಈಗ ನಾನಿದು ಕಿಚನಲ್ಲಿ ಹಾಕಿದ್ದೀನಿ, ಓವನ್ ಮೇಲೆ ಇಟ್ಕೊಂಡಿದ್ದೀನಿ, ಓವನ್ ಮೇಲೆ ಕಿಚನಲ್ಲಿ. ಮಿಕ್ಸಿ ಜಾರ್ಗೆ ಬೇಕಾದ್ರೆ ಅದರಲ್ಲೂ ಹಿಂಗೆ ಹಾಕ್ಕೋಬೋದು, ಅಥವಾ ಬೇರೆ ಯಾವ್ದಾದ್ರು ಗ್ರೈಂಡರ್ ಹಾಗೇನಾದ್ರು ಕವರ್ ಮಾಡಿ ಇಟ್ಕೋಬೇಕು ನಿಮಗೆ ಅಂದರೆ ನೀಟಾಗಿರತ್ತೆ, ಚೆನ್ನಾಗೂ ಕಾಣಿಸುತ್ತೆ ಮನೇಲಿ. ಇದೆಲ್ಲ ಹಾಕಿ ಇಟ್ಕೊಂಡ್ರೆ ಯಾವುದಾದ್ರೂ ವಸ್ತುಗಳ ಮೇಲೆ ಹಾಕ್ಕೋಬೋದು, ಅಥವಾ ಟೇಬಲ್ ಇದ್ದರೆ ಟೇಬಲ್ಗೆ, ಟೀಪಾಯ್ ಇದ್ದರೆ ಟೀಪಾಯ್ಗೆ, ಯಾವುದಕ್ಕಾದ್ರೂ ಹಾಕ್ಕೋಬೋದು ನೀವು. ಅಥವಾ ದೊಡ್ಡದಾಗಿ ಮಾಡಿದರೆ ಶಾಲಾಗಿ ಉಪಯೋಗಿಸ್ಕೋಬೋದು, ಚಳಿಗೆ ಹೊದ್ಕೊಳ್ಳೋಕ್ಕೆ ಉಲ್ಲನಲ್ವ ಚೆನ್ನಾಗಿರತ್ತೆ. ಇದನ್ನು ಹೇಳ್ಕೊಡ್ತೀನಿ. ಇದು ಸ್ಕ್ವೇರ್ ಶೇಪಲ್ಲಿದೆ, ನನಗೆ ಇದರಲ್ಲಿ ತೋರ್ಸೋಕ್ಕಾಗಲ್ಲ, ಫುಲ್ ಬರ್ತಾ ಇಲ್ಲ, ಇದು ದೊಡ್ಡ ಇರೋದ್ರಿಂದ. ಸ್ಕ್ವೇರ್ ಶೇಪಲ್ಲಿದೆ ಇದು. ಥಂಬ್ನೇಲಲ್ಲಿ ಹಾಕಿದ್ದೀನಿ ನೋಡಿ, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಫೋರ್ ಪ್ಲೈ ಉಲ್ಲನ್ ಥ್ರೆಡ್ ತೊಗೊಂಡಿದ್ದೀನಿ ಇದು ನಾನು. ಆಮೇಲೆ ಇದು three point two five M M ಇಂದು crochet hook, three three point two five M M. ಇದು ನೀವು ನಂಬರ್ಗೆ ಹೋಗ್ಬೇಡಿ, ನಂಬರ್ ಇದರಲ್ಲಿ ಟೆನ್ ಇದೆ ಅಂದರೆ ಅದು ನಾವು ಕುಚ್ಚು ಮಾಡೋ ಡಿಸೈನ್ ಟೆನ್ ನಂಬರ್ದು ಕಡಿಮೆ, zero point seven five M M ಅದು. ಇದು three point two five M M. Company change ಆದಂಗೆ ನಂಬರ್ ಚೇಂಜ್ ಆಗಿರುತ್ತೆ. ನಂಬರ್ಗೆ ನಂಬರನ್ನು ನಂಬ್ಕೋಬೇಡಿ ನೀವು, ಈ ಇದನ್ನು ನೆನ್ಪಿಟ್ಕೊಳ್ಳಿ, three point two five M M. ಅದು ನಾವು zero point seven five M M ಅಲ್ಲಿ ಮಾಡೋದು ಸಿಲ್ಕ್ ಥ್ರೆಡ್ಡು. ಇದು ಉಲ್ಲನ್ಗೆ ಸ್ವಲ್ಪ ದಪ್ಪದ ಕ್ರೋಶೆ ಹುಕ್ಕು. ಇದು ಫೋರ್ ಪ್ಲೈ ಉಲ್ಲನು ಅಂತ ಅಲ್ಲಿ ಸಿಗತ್ತೆ ಹೊರಗಡೆ, ಫೋರ್ ಪ್ಲೈ ಉಲ್ಲನ್ ಇದು. ಫಸ್ಟು ನಾವು ಲೂಪ್ ಮಾಡ್ಕೋಬೇಕು. ನಾನು ಕ್ರೋಶೆಯಲ್ಲಿ ಹೆಂಗೆ ಮಾಡೋದು, ಕ್ರೋಶೆ ಬೇಸಿಕ್ಸಲ್ಲಿ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಲೂಪ್ ಮಾಡೋದು, ಆಮೇಲೆ double crochet, triple crochet, single crochet. ಯಾರಾದರೂ ಹೊಸಬ್ರು ಇದ್ದರೆ ಗೊತ್ತಿಲ್ಲ ಅಂದರೆ ಮೊದಲು ಅದರಲ್ಲಿ ಕಲ್ತ್ಕೊಳ್ಳಿ. ಸ್ಟಿಚ್ ನೀವು ಅಲ್ಲಿ ಕಲ್ ಕಲಿಬೇಕಾಗತ್ತೆ. ಅದನ್ನು ನೋಡಿ ನೀವು ಸ್ಟಿಚ್ ಫಸ್ಟ್ ಕಲ್ತ್ಬಿಟ್ಟು ಆಮೇಲೆ ಇಂಥದನ್ನು ಮಾಡ್ಕೊಳ್ಳಿ, ಆವಾಗ ಸುಲಭ ಆಗುತ್ತೆ ನಿಮಗೆ. ಇದಕ್ಕೆ ಫಸ್ಟು ಈ ಥರ ಸ್ಲಿಪ್ ಸ್ಟಿಚ್ ಮಾಡ್ಕೊಳ್ಳೋಣ. ಲೂಪ್ ಸ್ಲಿಪ್ ಸ್ಟಿಚ್ಚು, ಇದನ್ನು ಸ್ಲಿಪ್ ಸ್ಟಿಚ್ ಅಂತ ಹೇಳ್ತಾರೆ. ನಾನು ಹೆಂಗೆ ಮಾಡೋದು ಅಂತ ಅದರಲ್ಲಿ ತೋರಿಸಿದ್ದೀನಿ. ಸ್ಲಿಪ್ ಸ್ಟಿಚ್ ಮಾಡಿಕೊಂಡು ಇದರಲ್ಲಿ ಈ ಥರ ಕ್ರೋಶೆ ಹುಕ್ ಹಾಕ್ಕೊಂಡು ಕ್ರೋಶೆ ಮಾಡ್ಕೊಳ್ಳೋಣ. ಫಸ್ಟು ಐದು ಚೈನ್ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಥರ ಐದು ಚೈನ್ ಮಾಡ್ಕೊಂಡ್ಮೇಲೆ ಈಗ ಈ ಫಸ್ಟ್ ಚೈನಲ್ಲಿ ಹಿಂಗೆ ಹುಕ್ ಹಾಕ್ಕೊಂಡು ದಾರ ತಗೊಂಬಂದು ಇದನ್ನು ಈ ಲೂಪಿನ ಒಳಗಡೆ ಈ ಥರ ತನ್ನಿ, ಸ್ಲಿಪ್ ಸ್ಟಿಚ್ಚು ಒಂದರ ಒಳಗಡೆ ಒಂದು ತಗೊಂಬನ್ನಿ. ಈಗ ನೆಕ್ಸ್ಟು ಫಸ್ಟ್ ಮೂರು ಚೈನ್ ಮಾಡ್ಕೊಳ್ಳಿ. ಈ ಥರ ಮೂರು ಚೈನ್ ಮಾಡ್ಕೊಳ್ಳಿ. ಮೂರು ಚೈನ್ ಮಾಡಿ ಮತ್ತೆ ಒಂದು ಚೈನ್, ಅಂದರೆ ಈ ಮೂರು ಚೈನು ಒಂದು ಟ್ರಿಪಲ್ ಕ್ರೋಶೆ ಈಕ್ವಲ್. ಆಮೇಲೆ ಒಂದು ಚೈನ್ ಮಾಡ್ಕೊಳ್ಳಿ. ಒಂದು ಚೈನ್ ಮಾಡಿಕೊಂಡು ಇಲ್ಲಿ ನಾಲ್ಕು ಟ್ರಿಪಲ್ ಕ್ರೋಶೆ ಮಾಡ್ಕೊಳ್ಳಿ. ಒಂದು, ಎರಡು ಟ್ರಿಪಲ್ ಕ್ರೋಶೆ. ಈ ಥರ ಎರಡು ಸಾರಿ ದಾರ ಸುಂದ್ಕೊಳ್ಳಿ ಹುಕ್ಕಿಗೆ. ಆಮೇಲೆ ಇದರೊಳಗಿಂದ ದಾರ ತಗೊಂಬಂದು ಫಸ್ಟ್ ಎರಡು ಒಂದು ಮಾಡಿ, ಆಮೇಲೆ ಎರಡು ಒಂದು ಮಾಡಿ, ಆಮೇಲೆ ಎರಡು ಒಂದು ಮಾಡಿ, ಇನ್ನೊಂದು ಸಾರಿ ಒಟ್ಟು ನಾಲ್ಕು ಟ್ರಿಪಲ್ ಕ್ರೋಶೆ ಮಾಡ್ಕೊಳ್ಬೇಕು. ಈ ಥರ ನಾಲ್ಕು ಟ್ರಿಪಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಇನ್ನೂ ಒಂದು ಚೈನ್ ಮಾಡಿಕೊಂಡು ಒಂದು ಟ್ರಿಪಲ್ ಕ್ರೋಶೆ ಮಾಡ್ಕೊಳ್ಳಿ. ಇಲ್ಲಿ ಇದು ಸಿಂಗಲ್ ಆಗಿ ಒಂದು ಟ್ರಿಪಲ್ ಕ್ರೋಶೆ, ಆಮೇಲೆ ಒಂದು ಚೈನ್ ಹಾಕ್ಕೊಳ್ಳಿ, ಆಮೇಲೆ ನಾಲ್ಕು ಟ್ರಿಪಲ್ ಕ್ರೋಶೆ ಮಾಡ್ಕೊಳ್ಳಿ. ಈ ಥರ ದಾರ ಸುಂದ್ಕೊಂಡು ತುಂಬ ಈಸಿಯಾಗಿರುವಂಥ ಡಿಸೈನು ಟ್ರಿಪಲ್ ಕ್ರೋಶೆ ಮಾಡ್ಕೊಳ್ಳಿ. ನಾಲ್ಕು ಮಾಡ್ಕೊಳ್ಳಿ. ಈಗ ಎರಡಾಯಿತು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕಾಯಿತು. ನಾಲ್ಕು ಟ್ರಿಪಲ್ ಕ್ರೋಶೆ ಆಗಿ ಒಂದು ಚೈನು. ಈಗ ಮತ್ತೆ ಒಂದು ಟ್ರಿಪಲ್ ಕ್ರೋಶೆ ಈ ಥರ ಮಾಡ್ಕೋಬೇಕು. ಈ ಥರ ಸ್ಟಾರ್ಟಿಂಗ್ ಮೂರು ಚೈನು ಅಂದರೆ ಒಂದು ಟ್ರಿಪಲ್ ಕ್ರೋಶೆ ಈಕ್ವಲ್, ಮತ್ತು ಒಂದು ಚೈನು ಗ್ಯಾಪಿಗೆ, ಮತ್ತು ನಾಲ್ಕು ಟ್ರಿಪಲ್ ಕ್ರೋಶೆ ಒಂದು ಚೈನು, ಮತ್ತು ಒಂದು ಟ್ರಿಪಲ್ ಕ್ರೋಶೆ ಒಂದು ಚೈನು, ಮತ್ತು ನಾಲ್ಕು ಟ್ರಿಪಲ್ ಕ್ರೋಶೆ ಒಂದು ಚೈನು, ಮತ್ತು ಒಂದು ಟ್ರಿಪಲ್ ಕ್ರೋಶೆ, ಇಷ್ಟು ಮಾಡ್ಕೋಬೇಕು ನೀವು. ಈಗ ಮತ್ತೆ ಮೂರು ಚೈನು ಮಾಡ್ಕೊಳ್ಳಿ.
ಮೂರು ಚೈನ್ಸ್ ಮಾಡಿಕೊಂಡು ವರ್ಕ್ ಟರ್ನ್ ಮಾಡಿ, ಬ್ಯಾಕ್ ಸೈಡ್ ಈ ಕಡೆ ವರ್ಕ್ ಟರ್ನ್ ಮಾಡಿ. ಇದೀಗ ಈ ಇದರ ಮೇಲೆ ಒಂದು ಟ್ರಿಪಲ್ ಕ್ರೋಶೆ ಲೆಕ್ಕ. ಇನ್ನೀಗ ಈ ಗ್ಯಾಪ್ ಒಂದು ಚೈನ್ ಗ್ಯಾಪ್ ಇದೆ ನೋಡಿ ಇಲ್ಲಿ, ಆ ಗ್ಯಾಪಲ್ಲಿ ಮೂರು ಟ್ರಿಪಲ್ ಕ್ರೋಶೆ ಅಂದರೆ ಒಟ್ಟು ನಾಲ್ಕು ಆಗತ್ತೆ ಅವಾಗ ಟ್ರಿಪಲ್ ಕ್ರೋಶೆ. ಈ ಮೂರು ಚೈನು ಒಂದು ಟ್ರಿಪಲ್ ಕ್ರೋಶೆ, ಒಂದಾಯಿತು, ಎರಡು, ಮೂರು, ಅಂದರೆ ಒಟ್ಟು ನಾಲ್ಕಾಯಿತು ನೋಡಿ. ಫಸ್ಟ್ ಮೂರು ಚೈನ್ ಒಂದು ಟ್ರಿಪಲ್ ಕ್ರೋಶೆ, ಮತ್ತು ಮೂರು ಟ್ರಿಪಲ್ ಕ್ರೋಶೆ. ಈಗ ಒಂದು ಚೈನ್ ಮಾಡಿ, ಒಂದು ಚೈನ್ ಮಾಡಿಬಿಟ್ಟು ಮತ್ತೆ ಈ ನಾಲ್ಕು ಟ್ರಿಪಲ್ ಕ್ರೋಶೆ ಆದಮೇಲೆ ಇಲ್ಲಿ ಗ್ಯಾಪ್ ಇದೆ ನೋಡಿ, ಒಂದು ಚೈನ್ ಗ್ಯಾಪು, ನಾಲ್ಕು ಟ್ರಿಪಲ್ ಕ್ರೋಶೆ ಆಗಿ ಅಲ್ಲಿ ನಾಲ್ಕು ಟ್ರಿಪಲ್ ಕ್ರೋಶೆ ಮಾಡ್ಕೋಬೇಕು ನೀವು. ಒಂದು, ಎರಡು, ಮೂರು, ನಾಲ್ಕು. ಈಗ ಒಂದು ಚೈನ್ ಮಾಡಿಕೊಂಡು ಈ ಟ್ರಿಪಲ್ ಕ್ರೋಶೆ ಇದೆ ನೋಡಿ ಇಲ್ಲಿ, ಸಿಂಗಲ್ ಸಿಂಗಲ್ ಟ್ರಿಪಲ್ ಕ್ರೋಶೆ, ಅದರ ಮೇಲೇ ಒಂದು ಸಿಂಗಲ್ ಟ್ರಿಪಲ್ ಕ್ರೋಶೆ ಮಾಡ್ಕೋಬೇಕು. ಅದರ ಮೇಲೆ ಚೈನಲ್ಲಿ, ಇದು ಗ್ಯಾಪಲ್ಲಿ ಮಾಡಿರೋದು ನಾವು, ಒಂದು ಚೈನ್ ಗ್ಯಾಪಲ್ಲಿ ಇಲ್ಲಿ. ಇದು ಈಗ ಆ ಒಂದು ಚೈನ್ನ ಮೇ ಒಂದು ಟ್ರಿಪಲ್ ಕ್ರೋಶೆ ಸಿಂಗಲ್ ಟ್ರಿಪಲ್ ಕ್ರೋಶೆಯ ಮೇಲೇ ಇನ್ನೊಂದು ಟ್ರಿಪಲ್ ಕ್ರೋಶೆ ಮಾಡಿದ್ದೀವಿ ಇಲ್ಲಿ ಒಂದು ಚೈನ್ ಹಾಕಿಬಿಟ್ಟು. ಈಗ ಮತ್ತೆ ಒಂದು ಚೈನ್ ಹಾಕಿಬಿಟ್ಟು ಇಲ್ಲಿ ನೋಡಿ ಒಂದು ಚೈನ್ ಗ್ಯಾಪ್ ಇದೆ, ಈ ಟ್ರಿಪಲ್ ಕ್ರೋಶೆ ಆಗಿ ಇಲ್ಲಿ ಒಂದು ಚೈನ್ ಗ್ಯಾಪ್ ಇದೆಯಲ್ವ, ಈ ಗ್ಯಾಪಲ್ಲಿ ನಾಲ್ಕು ಟ್ರಿಪಲ್ ಕ್ರೋಶೆ, ಒಂದು, ಎರಡು, ಮೂರು, ನಾಲ್ಕು. ಮತ್ತು ಒಂದು ಚೈನು, ಒಂದು ಚೈನ್ ಮಾಡಿಕೊಂಡು ಈ ನಾಲ್ಕು ಆದಮೇಲೆ ಇಲ್ಲಿ ನಾಲ್ಕು ಆದಮೇಲೆ ಇಲ್ಲಿ ಗ್ಯಾಪ್ ಇದೆ ನೋಡಿ ಒಂದು ಚೈನು. ಸ್ಟಾರ್ಟಿಂಗಲ್ಲಿ ನಾವು ಮೂರು ಚೈನು ಪ್ಲಸ್ ಒಂದು ಚೈನ್ ಗ್ಯಾಪಿಗೆ ಹಾಕಿದ್ದೀವಲ್ವ, ಅದು ಆ ಒಂದು ಚೈನ್ ಗ್ಯಾಪಲ್ಲಿ ನಾಲ್ಕು ಟ್ರಿಪಲ್ ಕ್ರೋಶೆ, ಒಂದು, ಮೂರು ಮಾಡ್ಕೊಳ್ಳಿ ಫಸ್ಟು ನಾಲ್ಕರಲ್ಲಿ, ಈ ಥರ ಮೂರು ಮಾಡ್ಕೊಳ್ಳಿ ಫಸ್ಟು. ಈಗ ಮೂರು ಟ್ರಿಪಲ್ ಕ್ರೋಶೆ ಆಯಿತು, ನಾಲ್ಕು ಟ್ರಿಪಲ್ ಕ್ರೋಶೆ ಆಗಬೇಕಾದಲ್ವ. ಈ ನಾಲ್ಕನೇದನ್ನು ಈ ಮೂರನೇ ಚೈನ್ನ ಮೇಲೆ, ಇಲ್ಲಿ ನಾವು ಮೂರು ಚೈನ್ ಹಾಕಿ ಮತ್ತೆ ಒಂದು ಚೈನ್ ಗ್ಯಾಪ್ ಕೊಟ್ಟಿರೋದು, ಆ ಮೂರನೇ ಚೈನ್ನ ಮೇಲೆ ನೋಡಿ ಇದು ಮೂರು ಚೈನು ಅಲ್ವಾ, ಒಂದು ಎರಡು ಮೂರು. ಈ ಮೂರನೇ ಚೈನಲ್ಲಿ ಈ ಥರ ಹಾಕ್ಕೋಬೇಕು. ಚೈನ್ನ ಮೇಲೆ ಟ್ರಿಪಲ್ ಕ್ರೋಶೆ ಮಾಡ್ಕೊಳ್ಳಿ, ಒಂದು ಈ ಥರ ನೋಡಿ. ಮೂರು ಗ್ಯಾಪಲ್ಲಿ ಹಾಕಿ ಒಂದು ಆ ಚೈನ್ನ ಮೇಲೆ ಹಾಕಿ. ಇಲ್ಲಿನೂ ಅಷ್ಟೇ, ನಾವು ಟರ್ನ್ ಮಾಡುವಾಗ ಮೂರು ಚೈನ್ ಹಾಕಿಬಿಟ್ಟು ಮತ್ತೆ ಮೂರು ಗ್ಯಾಪಲ್ಲಿ ಟ್ರಿಪಲ್ ಕ್ರೋಶೆ ಹಾಕಿರೋದು. ಈಗ ಅದೇ ಥರ ವಾಪಸ್ ಮತ್ತೆ ಈಗ ಥರ್ಡ್ ರೌಂಡ್, ಈಗ ನೆಕ್ಸ್ಟ್ ರೌಂಡು ಒಂದು ಎರಡು ಮೂರು, ಮೂರು ಚೈನ್ ಮಾಡ್ಕೊಂಡ್ವಿ. ಮೂರು ಚೈನ್ ಮಾಡಿಕೊಂಡು ವರ್ಕ್ ಟರ್ನ್ ಮಾಡಿ, ವರ್ಕ್ ಟರ್ನ್ ಮಾಡಿ ಒಂದು ಚೈನು ಮತ್ತೆ ನಾಲ್ಕನೇದು ಗ್ಯಾಪಿಗೆ ಮತ್ತೆ ಟ್ರಿಪಲ್ ಕ್ರೋಶೆ ಇಲ್ಲಿ ಒಂದು ಎರಡು ಮೂರು, ಇದು ಟ್ರಿಪಲ್ ಕ್ರೋಶೆ. ಇದೀಗ ನಿಮಗೆ ಹಿಂಗೆ ಬರುತ್ತೆ, ತೋರಿಸ್ತೀನಿ ನಾನು ಮತ್ತೆ. ಎರಡು ಮೂರು ನಾಲ್ಕು, ನಾಲ್ಕು ಟ್ರಿಪಲ್ ಕ್ರೋಶೆ ಆದಮೇಲೆ ಮತ್ತೆ ಒಂದು ಚೈನು, ಮತ್ತೆ ನೋಡಿ ಈ ನಾಲ್ಕು ಟ್ರಿಪಲ್ ಕ್ರೋಶೆ ಆಗಿ ಗ್ಯಾಪ್ ಇದೆ ಅಲ್ಲಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಟ್ರಿಪಲ್ ಕ್ರೋಶೆ ಆದ ಕೂಡಲೇ ಒಂದು ಚೈನು, ಚೈನಾಗಿ ಈಗ ಇಲ್ಲಿ ಇದು ಮಿಡ್ಲಿಂದು, ಮಿಡ್ಲಿನ ಟ್ರಿಪಲ್ ಕ್ರೋಶೆ ಹಾಗೆ ಅದರ ಮೇಲೆ ಇನ್ನೊಂದು ಟ್ರಿಪಲ್ ಕ್ರೋಶೆ ಸಿಂಗಲ್, ಅದನ್ನು ಹಾಗೆ ಮಾಡ್ಕೊಂಡು ಬನ್ನಿ ಎಲ್ಲ ಇಡೀ ಶಾಲಲ್ಲಿ. ಈ ಮಿಡ್ಲಿಂದ ಹಾಗೆ ಸ್ಟ್ರೈಟ್ ಹೋಗುತ್ತೆ, ಅದರ ಮೇಲೆ ಇದರ ಮೇಲೆ ಇಲ್ಲಿ, ಇದರ ಮೇಲೆ ಇಲ್ಲಿ, ಇನ್ನು ಇದರ ಮೇಲೇನು ಟ್ರಿಪಲ್ ಕ್ರೋಶೆನೇ. ಬಾಕಿ ಉಳಿದಿರೋದು ಗ್ಯಾಪ್ಗಳಲ್ಲಿ ಮಾಡ್ತಾ ಹೋಗ್ಬೇಕು ನಾವು ಟ್ರಿಪಲ್ ಕ್ರೋಶೆ ನಾಲ್ಕು ನಾಲ್ಕು. ಈಗ ನೋಡಿ ಈ ಒಂದು ಸಿಂಗಲ್ ಆಗಿ ಇಲ್ಲಿ ಒಂದು ಚೈನ್ ಗ್ಯಾಪ್ ಇದೆ, ಈ ಗ್ಯಾಪಲ್ಲಿ ಟ್ರಿಪಲ್ ಕ್ರೋಶೆ.
ಈಸಿಯಾಗಿರುವಂತಹ ಡಿಸೈನ್ ಇದು. ನಾಲ್ಕು ಟ್ರಿಪಲ್ ಕ್ರೋಶೆ ಮಾಡ್ಕೋಬೇಕು. ನಾಲ್ಕಾಯಿತು, ಒಂದಾಗಿ ಚೈನಾಗಿ ನಾಲ್ಕು. ಈಗ ಇನ್ನೊಂದು ಚೈನು, ಇನ್ನು ನಾಲ್ಕು ಈ ಗ್ಯಾಪಲ್ಲಿ. ಒಂದು, ಎರಡು, ಮೂರು, ನಾಲ್ಕು. ಈಗ ಒಂದು ಚೈನ್ ಮಾಡಿಕೊಂಡು ಇಲ್ಲಿ ಈ ಕೊನೆಯ ಚೈನ್ ಇದೆಯಲ್ವ, ಇಲ್ಲಿ ಟ್ರಿಪಲ್ ಕ್ರೋಶೆ ಕೊನೆಯದು, ಇದರಲ್ಲಿ ಈ ಮೇಲಿನ ಮೂರನೇ ಚೈನಲ್ಲಿ ಒಂದು ಎರಡು ಮೂರು, ಈ ಮೂರನೇ ಚೈನಲ್ಲಿ ಈ ಥರ ಸಿಂಗಲ್ ಟ್ರಿಪಲ್ ಕ್ರೋಶೆ ಹಾಕ್ಕೋಬೇಕು ಈ ಥರ. ಈಗ ಮತ್ತೆ ಮೂರು ಚೈನು ಮಾಡಿ ವರ್ಕ್ ಟರ್ನ್ ಮಾಡಿ. ಈಗ ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ಮೂರು ಟ್ರಿಪಲ್ ಕ್ರೋಶೆ ಅಂದರೆ ಒಟ್ಟು ನಾಲ್ಕು ಆಗುತ್ತೆ ಅವಾಗ. ಆ ಈಗ ಹಾಕಿರೋ ಮೂರು ಚೈನು, ಟರ್ನಿಂಗ್ ಚೈನು ಮೂರು ಇದೆಯಲ್ವ, ಇದು ಇದು ಈಗ ಇಲ್ಲಿ ಮೂರು ಹಾಕಿದಾಗ ಒಟ್ಟು ನಾಲ್ಕು ಆಗತ್ತೆ. ಆಮೇಲೆ ಒಂದು ಚೈನ್ ಹಾಕಿ ಈ ಗ್ಯಾಪಲ್ಲಿ, ಆಮೇಲೆ ಒಂದು ಚೈನ್ ಹಾಕಿ ಈ ನಾಲ್ಕಾಗಿ ಈ ಗ್ಯಾಪಲ್ಲಿ ನಾಲ್ಕು ನಾಲ್ಕು ಟ್ರಿಪಲ್ ಕ್ರೋಶೆಗಳು. ಮತ್ತೆ ಒಂದು ಚೈನ್ ಹಾಕಿ ಇಲ್ಲಿ ಸಿಂಗಲೇ ಸಿಂಗಲ್ ಟ್ರಿಪಲ್ ಕ್ರೋಶೆ ಹಾಕೋಬೇಕು. ಈ ಸಿಂಗಲ್ನ ಮೇಲೆ ಸಿಂಗಲೇ ಹಾಕ್ಕೊಂಡು ಹೋಗಬೇಕು. ಆಮೇಲೆ ಒಂದು ಚೈನ್ ಹಾಕಿ ಇಲ್ಲಿ ಟ್ರಿಪಲ್ ಕ್ರೋಶೆ ನಾಲ್ಕು, ಆಮೇಲೆ ಒಂದು ಚೈನ್ ಹಾಕಿ ಇಲ್ಲಿ ನಾಲ್ಕು, ಆಮೇಲೆ ಒಂದು ಚೈನ್ ಹಾಕಿ ಇಲ್ಲಿ ಮೂರು ಹಾಕಿ ನಾಲ್ಕನೇದು ಈ ಮೂರನೇ ಚೈನ್ನ ಮೇಲೆ, ಇಲ್ಲಿ ನಾವು ಈ ರೌಂಡಲ್ಲಿ ಮಾಡಿದ್ದೀವಲ್ವ, ಈ ಮೂರನೇ ಚೈನ್ನ ಮೇಲೆ ಮತ್ತೆ ತ್ರೀ ಚೈನ್ ಹಾಕಿ ವರ್ಕ್ ಟರ್ನ್ ಮಾಡಿ, ಮತ್ತೆ ಒಂದು ಚೈನ್ ಗ್ಯಾಪಿಗೆ ಕೊಡಿ, ಮತ್ತು ನೆಕ್ಸ್ಟ್ ಗ್ಯಾಪಲ್ಲಿ ನಾಲ್ಕು ನಾಲ್ಕು ಮಾಡ್ಕೊಂಡು ಬನ್ನಿ. ಹೀಗೆ ಕಂಟಿನ್ಯೂ ಮಾಡಿ ಮಾಡ್ತಾ ಹೋಗಬೇಕು. ಗೊತ್ತಾಗಿಲ್ಲ ಅಂದರೆ ಒಂದು ಸರಿ ರಿಪೀಟ್ ಮಾಡಿ ನೋಡ್ಕೊಳ್ಳಿ ನಿಧಾನಕ್ಕೆ. ನಾನು ಮಾಡ್ದಂಗೆ ನಾನು ಹಾಕ್ದಂಗೆ ಹಾಕ್ಕೊಂಡು ಹೋಗಿ ಕರೆಕ್ಟಾಗತ್ತೆ. ಹೀಗೆ ಮಾಡ್ತಾ ಹೋಗಿ ಸ್ವಲ್ಪ ದೊಡ್ಡ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಸ್ಕ್ವೇರ್ ಶೇಪ್ ಬರುತ್ತೆ ಅಂತ. ನೋಡಿ, ಈ ಥರ ಬರುತ್ತೆ. ಇದು ಮಾಡ್ತಾ ಹೋದಂಗೆ ಮೇಲೆ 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 ಹೋದಂಗೆ ಹಿಂಗೆ ಬರುತ್ತೆ. ಇದೀಗ ನಾಲ್ಕು ಕಾರ್ನರ್ ಬಂತು ನೋಡಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಇಲ್ಲೊಂದು, ಈ ನಾಲ್ಕು ಕಾರ್ನರು ಬರುತ್ತೆ. ಇದೀಗ ಹಿಂಗೆ ಮಾಡ್ತಾ ಹೋದಂಗೆ ಡೈಮಂಡ್ ಶೇಪ್ ಆ್ಯಕ್ಚುಲಿ ಬರೋದು, ಇದು ಸ್ಕ್ವೇರ್ ಅಲ್ಲ, ಸ್ಕ್ವೇರ್ ಅಂದರೆ ಡೈಮಂಡ್ ಶೇಪ್ ಬರುತ್ತೆ. ಹಿಂಗೆ ಮಾಡ್ತಾ ಹೋದಂಗೆ ಇದು ದೊಡ್ಡ ಆಗ್ತಾ ಹೋಗುತ್ತೆ. ಹಿಂಗೆ ಬರೋದು ನೀವು ಹಿಂಗೆ ದೊಡ್ಡ ಆಗ್ತಾ ಹೋಗುತ್ತೆ. ಆವಾಗ ಈ ಎರಡು ಕಾರ್ನರ್, ಈ ಮೂರು ಕಾರ್ನರ್ಗಳು ಹಿಂಗೆ ಹೆಚ್ಚಾಗ್ತಾ ಹೋಗಿ ಅದು ಡೈಮಂಡ್ ಶೇಪ್ ಬರುತ್ತೆ. ನಿಮ್ಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಮಾಡ್ಕೋಬೋದು ನೀವು. ಸ್ಕ್ವೇರ್ ನೀವು ದೊಡ್ಡದಾಗಿ ಶಾಲ್ ಥರ ಮಾಡೋದಾದರೆ ಡೈಮಂಡ್ ಶೇಪಿಂದು ಅಥವಾ ಯಾವುದೋ ದೊಡ್ಡ ಟೇಬಲ್ಗೆ ಕವರ್ ಮಾಡೋದಾದರೆ ತುಂಬ ಮಾಡ್ಕೊಂಡು ಹೋಗ್ಬೋದು. ಈ ಥರ ಬರುತ್ತೆ. ನಾನು ಇದು ನಾನು ಮಾಡಿರೋದು ತಮ್ನೇಲಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ. ಸ್ಕ್ವೇರ್ ಶೇಪಲ್ಲಿ ಇದೆ ಇದು, ಅಂದರೆ ಡೈಮಂಡ್ ಶೇಪಲ್ಲಿದೆ ಇದು. ಕಾರ್ನರ್ ಇಲ್ಲೊಂದು, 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 ಈ ಥರ ನಾಲ್ಕು ಕಾರ್ನರ್ ಇದೆ ಇದು. ತೋರಿಸ್ತೀನಿ, ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿರುತ್ತೆ. ಕವರ್ ಮಾಡಿಕೊಂಡ್ರೆ ಮನೇಲಿ ಡೆಕೋರೇಷನ್ಗೆ ಯಾವುದ್ರದ್ದಾದ್ರೂ ಕವರ್ ಮಾಡಿದರೆ ಮಾಡಿಕೊಂಡು ಇಡ್ಬೋದು. ಟೀಪಾಯ್ ಮೇಲೇನೂ ಹಾಕ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಇನ್ನೂ ಇದೇ ಥರ ಕ್ರೋಶೆ ಉಲನ್ ಕ್ರೋಶೆ ಡಿಸೈನ್ಗಳು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ. Thank you.